ಶಾಸಕರಾಗಿರುವ ಸಂದರ್ಭದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ಹೇಗಿತ್ತು ಮಾನ್ಯ ಈಗಿನ ಶಾಸಕರ ಕಾರ್ಯವೈಖರಿಗಳು ಹೇಗಿದೆ ಎಂಬುದನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾತನಾಡ್ತಾ ಇಲ್ಲ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತನಾಗಿರತಕ್ಕಂತ ಹಕೀಂ ಕೋರ್ ಎಂಬವರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅದು ವೈರಲ್ ಆಗ್ತಾ ಇದೆ ಇಡೀ ದೇಶದಾದ್ಯಂತ ತಲುಪ್ತಾ ಇದೆ ಬಿಜೆಪಿಯ ಸಂಜೀವ್ ಮಠದ ಆಡಳಿತ ಹೇಗಿತ್ತು ಈಗಿನ ಹೇಗಿತ್ತು ಅವರ ಕಾರ್ಯವೈಖರಿಗಳೇನು ಎಂಬುದರ ಬಗ್ಗೆ ಬಹಳ ವಿವರ ಕೊಟ್ಟೆ ಅದಕ್ಕೋಸ್ಕರ ಈ ಸಭೆಯಲ್ಲಿ ನಾವು ಹಕಿಂ ಪೂರ್ಣಕರವರಿಗೆ ಹೃತ್ಪೂರಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಸಂತೋಷಪಡ್ತಾ ಇದ್ದೇವೆ ಯಾಕಂತ ಕೇಳಿದರೆ ಯಾರಲ್ಲಿ ಒಳ್ಳೆಯ ಗುಣಗಳಿವೆಯೋ ಯಾರಲ್ಲಿ ಒಳ್ಳೆಯ ಚಾತುರ್ಯತೆ ಇದೆ ಅದನ್ನು ಹೊಗಳುವಂಥದ್ದು ನಮ್ಮ ಕರ್ತವ್ಯ ಅದು ಯಾವುದೇ ಪಾರ್ಟಿ ಇರ್ಬೋದು ಯಾವುದೇ ವ್ಯಕ್ತಿ ಇರ್ಬೋದು ಯಾವುದೇ ಜಾತಿ ಇರ್ಬೋದು ಆ ನಿಟ್ಟಿನಲ್ಲಿ ಹಕೀಮ್ ಕುರುನಾಡ್ಕರ್ಗೆ ಮತ್ತೊಮ್ಮೆ ಪ್ರತಿದಿನ ಸಲ್ಲಿಸುತ್ತಾ ಮುಂದಕ್ಕೆ ಮಾಡಿದರೆ ಪುತ್ತೂರಲ್ಲಿ ಜನ್ಮ ಕಾಂಗ್ರೆಸ್ ಗೆಲ್ಲಲ್ಲ ಈ ತರ ಕೆಲಸ ಮಾಡ್ಕೊಂಡು ಹೋದ್ರೆ ಆ ಕಾಂಗ್ರೆಸ್ ಕಾರ್ಯಕರ್ತರ ಭಾವನೆಗೆ ಸ್ಪಂದಿಸ್ತಾ ಇಲ್ಲ ಜನರ ಸಾಮಾನ್ಯರ ಭಾವನೆಗೆ ಸ್ಪಂದಿಸ್ತಾ ಇಲ್ಲ ಬರೇ ಸ್ಟೇಟ್ಮೆಂಟ್ ಕೊಡ್ತಾ ಹೋಗುದು ಇದು ಜನರು ವೋಟ್ ಹಾಕಿದಾರಲ್ಲ ಆ ನಗರದ ರಸ್ತೆಯನ್ನು ಒಮ್ಮೆ ಮೊನ್ನೆ ಸೋಮವಾರ ಅಂತ ಯಾವ ಸೋಮವಾರ ಎರಡು ಸೋಮವಾರ ಆಯ್ತು ಯಾವಾಗ ಕೆಂಪು ಸೋಮವಾರ ಬರ್ಲಿಕ್ಕ ಯಾವಾಗ ಕೆಂಪು ಸೋಮವಾರ ಬರುದು ನಮ್ಗೆ ಗೊತ್ತಾಗುದಿಲ್ಲ ಹಾ ಮನಸ್ಸು ಮಾಡಿದ್ರೆ ಒಬ್ಬರಿಗೆ ಒಂದು ಇದು ಬೇಕು ಅವನಿಗೆ ಒಂದು ಹಠ ಬೇಕು ಈ ಕೆಲಸ ಯಾರು ಹೇಳುವ ಮುಂಚೆ ನಾನು ಮಾಡಿ ತೋರಿಸ್ತೇನೆ ಅಂತೇಳಿ ಇದು ಪಾರ್ಟ್ ಟೈಮ್ ರಾಜಕಾರಣಿ ಆದರೆ ಇದೇ ಪರಿಸ್ಥಿತಿ ಇಲ್ಲಿನ ಜನಪ್ರತಿನಿಧಿ ಆದರೆ ಎಂತ ವಸ್ತು ನಮ್ಮ ಪಕ್ಷದ ಪಕ್ಷದ ಕಾರ್ಯಕರ್ತರು ಇಲ್ಲ ಒಟ್ಟಿಗೆ ಇಲ್ಲ ಇವರ ಯಾರನ್ನೋ ಒಟ್ಟಿಗೆ ಇಟ್ಟುಕೊಂಡು ತಿರುಗಾಡ್ತಾ ಇದ್ದಾರೆ ಇವರು ಯಾವುದಕ್ಕೆ ಬೇಕಾದರೂ ಡಿಮಾಂಡ್ ಇಡ್ಲಿ ನಮ್ದೇನು ಇಲ್ಲ ಇಲ್ಲಿ ರಸ್ತೆ ಮಾಡಿಸಿ ಆ ರಸ್ತೆ ಇಡೀ ಪುತ್ತೂರು ಟೌನಿಗೆ ಹೋಗುವ ಪರಿಸ್ಥಿತಿ ಇಲ್ಲ ನಗರ ಒಳಗೆ ಕಾಲಿಡುವ ಪರಿಸ್ಥಿತಿ ಇಲ್ಲ ಹೇಳಿದ್ರೆ ರಿಕ್ಷಾದವರು ಹೇಗೆ ಬರುವುದಿಲ್ಲ ಫೋನ್ ಮಾಡಿದ್ರೆ ಆ ಪ್ಯಾಚ್ ವರ್ಕ್ ಆದರೂ ಮಾಡಿಸಲಿ ಮತ್ತೆ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಕಾದ ಸವಲತ್ತು ಇಲ್ಲ ಅಲ್ಲಿ ಡಾಕ್ಟರ್ಗಳ ಕೊರತೆ ಇದೆ ಅಂತ ಹೇಳಿ ಎಸ್ ಟಿ ಪಿ ಅವರು ಮೊನ್ನೆ ಮನವಿ ಕೊಟ್ಟಿದ್ರು ಅದೇನಂತ ಹೇಳಿ ಪರಿಶೀಲನೆ ಮಾಡಿ ಅದಲ್ಲ ಐದು ನಿಮಿಷ ಹತ್ತು ನಿಮಿಷದ ಒಬ್ಬ ಶಾಸಕನಿಗೆ ಹತ್ತು ಐದು ನಿಮಿಷದ ಕೆಲಸ ಇರುವುದು ಆದೇಶ ಮಾಡಿಸ್ಲಿಕ್ಕೆ ಸಚಿವರ ಗಮನಕ್ಕೆ ತರಲಿಕ್ಕೆ ಮುಖ್ಯಮಂತ್ರಿ ಗಮನಕ್ಕೆ ತರಲಿಕ್ಕೆ ನನ್ನ ಕ್ಷೇತ್ರದ ಆ ನಗರದ ಒಳಗೆ ಅಲ್ಲಿಗಲ ರಸ್ತೆ ಬಿಟ್ಟು ಬಿಡಿ ನಗರದ ಒಳಗೆ ಬರ್ಲಿಕ್ಕೆ ಒಂದು ಮುಖ್ಯಮಂತ್ರಿಯನ್ನ ಪಿಡಬ್ಲ್ಯೂ ಮಿನಿಸ್ಟರ್ ಹತ್ರ ಆದೇಶ ಮಾಡಿಸ್ಲಿಕ್ಕೆ ಐದು ನಿಮಿಷದ ಒಂದು ವೇಳೆ ಶಾಸಕರಾಗಿದ್ರೆ ಆ ಯಾವತ್ತು ಮಾಡಿಸ್ತಿದ್ದೆ ಯಾರಾದ್ರೂ ಮಾಡಿಸ್ತಿದ್ರು ಅದನ್ನು ಮಾಡಿಸಿದ್ ಬಿಟ್ಟು ಬರೇ ಆ ಮೆಡಿಕಲ್ ಕಾಲೇಜಿ ಬೇರೆ ಎಸ್ ಪಿ ಕಚೇರಿ ಪ್ರಯಾಸ ಪ್ರಸ ಇದು ಎಂತ ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರಸ್ತಾ ಇದೆಲ್ಲ ಒಂದು ಗಿಮಿಕ್ ಈ ಗಿಮಿಕ್ ಬಿಟ್ಟು ಜನರ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡಬೇಕು ಯಾರಾಗ್ಲಿ ನಮ್ಮ ಪಕ್ಷದ ಶಾಸಕ ಶಾಸಕರಾಗಲಿ ಹಿಂದೆ ಸಂಜೀವ ಮಟ್ಟನವರು ಮಾಡಿದ ಕೆಲಸವನ್ನು ನೋಡಿ ಅದರ ಮಾಡಿದರೆ ಚೆನ್ನಾಗಿತ್ತು ಅವರು ಒಂದೊಂದು ಸೇವೆ ಅವರು ಮಾಡಿದ ಯಾವ ಒಬ್ಬರಿಗೆ ತೊಂದರೆ ಮಾಡಲಿಲ್ಲ ಅವರು ಸಂಜೀವ ಮಟ್ಟನವರು ಶಾಸಕರು ಬಿಜೆಪಿ ಆಗಿರಲಿ ನಾವು ಯಾರು ಮಾಡಿದನ್ನು ಒಳ್ಳೆದನ್ನು ಮಾಡಿದನ್ನು ಒಳ್ಳೆದನ್ನ ಇರ್ಬೇಕಲ್ಲ ಇದು ಬರೇ ಸ್ಟೇಟ್ಮೆಂಟ್ ಕೊಡೋದನ್ನು ನಿಲ್ಲಿಸಿ ಅಲ್ಲ ಜನಸಾಮಾನ್ಯರಿಗೆ ಏನಿದೆ ಸರ್ಕಾರದ ಸವಲತ್ತಲ್ಲಿ ಏನು ಸಿಗ್ತದೆ ಅದನ್ನು ಮಾಡಿಸುದು ಬಿಟ್ಟು ಈ ಸ್ಟೇಟ್ಮೆಂಟ್ ಮಾಧ್ಯಮದ ಹತ್ರ ತುಂಬಾ ಚರ್ಚೆ ಮಾಡುದು ಬಿಟ್ಟು ಕೆಲಸ ಮಾಡಿ ಜನರು ಮಾತನಾಡಬೇಕು ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಅದನ್ನು ಬಿಟ್ಟು ಏನು ಇದು ನಾಚಿಕೆ ಆಗ್ತದೆ ನಮಗೇನೆ ಬೇಸರ ಆಗ್ತದೆ ಇವರನ್ನು ನಾವು ಗೆಲ್ಲಿಸಿದ್ದೇವಲ್ಲ ಅಂತೇಳಿ ನಮ್ಮ ತಲೆಗೆ ನಾವೇ ಹೊಡೆಯುವ ಪರಿಸ್ಥಿತಿಗೆ ಬಂದಿದೆ